Hi friends, Jayashree Halli Savi Ruchiಗೆ ಸ್ವಾಗತ. ಇವತ್ತು ಮನೆಯಲ್ಲಿ ತಯಾರು ಮಾಡಿದ ವೆರಿ ಟೇಸ್ಟಿ ತಕ್ಕದಿಮಿ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ಕ್ಯಾರೆಟು, ಬೀನ್ಸು ಉದ್ದಕ್ಕೆ ಹೆಚ್ಕೊಂಡಿರಬೇಕು. ತುಂಡ ತುಂಡ ಹೆಚ್ಚಕ್ಕೆ ಹೋಗಬೇಡಿ, ಉದ್ದಕ್ಕೆ ಹೆಚ್ಕೊಳ್ಳಿ, ನೀಟಾಗಿರುತ್ತೆ. 1 ಕಪ್ ಅಕ್ಕಿ, 1/4 ಕಪ್ಪು ಬಟಾಣಿ, ಆಮೇಲೆ ಬಿಸಿಬೇಳೆಬಾತ್ ಪೌಡರು, ಟೊಮೆಟೊ, ಈರುಳ್ಳಿ, ಆಮೇಲೆ 2 ಥರದ ಬೇಳೆ ಯೂಸ್ ಮಾಡ್ತೀನಿ. ನೀವು ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ, ಮಾಡಿ. ಆಮೇಲೆ ಪುದೀನ, ಕೊತ್ತಂಬರಿ ಸಣ್ಣಗೆ ಹೆಚ್ಕೊಳ್ಳಿ. ನೋಡಿ, ಕುಕ್ಕರ್ ಇಡಿ. ಕುಕ್ಕರಿಗೆ ನೀರು ಬಿಸಿ ಆದಮೇಲೆ ಅದಕ್ಕೆ ಬೇಳೆ, ಅಕ್ಕಿ ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಅದರೊಳಗಡೆ ನೀರು ಬಿಸಿ ಮಾಡಿಕೊಂಡೆ ಹಾಕಿ. ಏನೇನು ಹೆಚ್ಕೊಂಡು ಇಟ್ಕೊಂಡಿರ್ತೀರಲ್ಲ ಎಲ್ಲ ಹಾಕಿ. ಸೊ ನಾನು ರಾತ್ರಿಯೇ ನೆನೆಸಿಲ್ಲ ಬಟಾಣಿ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಕುದಿಯುತ್ತೆ, ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಸಾಂಬಾರು ಪೌಡ್ರು, ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ ಮೆಣಸು ಹಾಕಿ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ. ಮತ್ತು ಸಾಲ್ಟ್ ಹಾಕಿ 2 ವಿಸಿಲ್ ಹೊಡೆಸಿ ಕುಕ್ಕರಲ್ಲಿ. ಅಳತೆ ನೋಡಿ ನೀರು ಹಾಕ್ಕೊಳ್ಳಿ, ಮಿತಿ ಮೀರಿ ನೀರು ಹಾಕಿದ್ರೆ ಕುಕ್ಕರಲ್ಲಿ ಉಕ್ಬಿಡುತ್ತೆ. 1 ಕಪ್ ಅಕ್ಕಿಗೆ 3 ಕಪ್ ಅಳತೆ ಪ್ರಕಾರ ನೀರು ಹಾಕ್ಕೊಳ್ಳಿ. ಸೊ ಇನ್ನೊಂದು ಬೌಲಲ್ಲಿ ಆಯಿಲು, ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ. ಊರಿಂದ ಸ್ವಲ್ಪ ಬೆಣ್ಣೆ ತಂದಿದ್ದಿತ್ತು, ಬೆಣ್ಣೆ ಹಾಕ್ತಾಯಿದ್ದೀನಿ. ಸೊ ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಆಮೇಲೆ ಉದ್ದಕ್ಕೆ ಹೆಚ್ಕೊಂಡಿರೋ ಒಂದು ಟೊಮೊಟೊ ಹಾಕಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಎಣ್ಣೆ ಬಿಟ್ಟ ಮೇಲೆ ನೀವೇನು ಇಟ್ಕೊಂಡಿರ್ತೀರಲ್ಲ ಬಿಸಿಬೇಳೆಬಾತ್ ಪೌಡ್ರು, ಅದನ್ನು ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ, ಅದಕ್ಕೆ ಎಷ್ಟು ಅಳತೆ ಬೇಕು ಕುಕ್ಕರ್ ತೆಗೆದು ಓಪನ್ ಮಾಡಿ ನೋಡಿ. ಆಮೇಲೆ ಅಳತೆ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಆಮೇಲೆ ಕುಕ್ಕರಲ್ಲಿರೋ ಮಿಶ್ರಣಕ್ಕೆ ಅದನ್ನು ಮಿಕ್ಸ್ ಮಾಡಿ. ಅಳತೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಭಾಳ ತೆಳು ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, 2 ವಿಸಿಲ್ ಹೊಡೆಸಿದ್ರೆ ಅನ್ನ ಈ ಥರ ಆಗುತ್ತೆ. ತುಂಬ ಮಿಜ್ಜಿ ಮಾಡೋಕ್ಕೆ ಹೋಗ್ಬೇಡಿ, 2 ವಿಸಿಲ್ ಹೊಡೆಸಿದ್ರೆ ಸಾಕು. ಅದನ್ನು ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿದ್ರೆ ಸಾಕು, ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ ಬಿಸಿಬೇಳೆಬಾತಿಗೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.